ಸ್ನೇಹಿತರೆ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಡಿಕೆ ಶಿವಕುಮಾರ್ ಅವರು ಈ ಒಂದು ದಿನಾಂಕದಂದು ಪದನಾಮವನ್ನ ಸ್ವೀಕಾರ ಮಾಡ್ತಿದ್ದಾರೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯವರು ಈಗ ಮುಖ್ಯಮಂತ್ರಿ ಇದ್ದಾರೆ, ಅದೇ ಈಗ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಿ ಬದಲಾವಣೆ ಆಗ್ತಿದ್ದಾರೆ. ಹೌದು ಸ್ನೇಹಿತರೆ, ಯಾವ ಒಂದು ದಿನಾಂಕಕ್ಕೆ ಸಿಎಂ ಆಗ್ತಿದ್ದಾರೆ ಡಿಕೆ ಶಿವಕುಮಾರ್ ಅವರು, ಅದ ನಂತರ ನಮ್ಮ ಒಂದು ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಅವರು ಯಾವಾಗ ಬರ್ತಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ನೋಡಿ, ತುಂಬಾ ಜನರಿಗೆ ಒಂದೇ ಪ್ರಶ್ನೆ ಕಾಡ್ತಾ ಇದೆ, ನಮ್ಮ ಒಂದು ಕರ್ನಾಟಕದ ಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಅವರು ಯಾವಾಗ ಆಗ್ತಾರೆ, ಪದನಾಮಾಗಿ ಯಾವಾಗ ಸ್ವೀಕಾರ ಮಾಡ್ತಾರೆ, ಅದ ನಂತರ ಪ್ರಮಾಣ ವಚನ ಯಾವಾಗ ಸ್ವೀಕಾರ ಮಾಡ್ತಾರೆ, ಇದೇ ತುಂಬಾ ಜನ ಕ್ವಶನ್ ಗಳನ್ನ ಕೇಳ್ತಾ ಇದ್ದಾರೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ನಿಮ್ ಮುಂದೆ ಸಂಪೂರ್ಣವಾಗಿ ವರದಿಯನ್ನ ಇಡ್ತಾ ಇರೋದು. ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸುತ್ತೋಲೆಗಳನ್ನ ಕಳುಹಿಸಿಕೊಟ್ಟಿದ್ದಾರೆ. ಮೊದಲಿಗೆ 5ರಿಂದ 6 ಜನರಿಗೆ ಮಾತ್ರ ಗೊತ್ತಿತ್ತು, ಈಗ ಅಖಿಲ ಕರ್ನಾಟಕ ರಾಜ್ಯ ಜನತೆಗೆ ಗೊತ್ತಾಗ್ತಾ ಇದೆ. ಇದೇ ಒಂದು ದಿನಾಂಕಕ್ಕೆ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಿ ಬದಲಾವಣೆ ಆಗ್ತಿದ್ದಾರೆ. ಅದ ನಂತರ ಈ ಎಲ್ಲ ವರದಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಇದೇ ದಿನಾಂಕಕ್ಕೆ ಯಾಕೆ ಈ ಒಂದು ಡಿಕೆ ಶಿವಕುಮಾರ್ ಅವರು ಈ ಒಂದು ಸಿಎಂ ಕುರ್ಚಿಗೆ ಕುಂಡಿರ್ತಾ ಇದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಎಲ್ಲ ಮಾಹಿತಿ ಇರತ್ತೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಯಾರು ಕೂಡ ಈ ಒಂದು ವಿಡಿಯೋದಲ್ಲಿರುವಂತ ಯಾವುದೋ ಮಾಹಿತಿ ಕೂಡ ಮಿಸ್ ಮಾಡ್ಕೋಬೇಡಿ, ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಮತ್ತೆ ನಿಮ್ಮ ಒಂದು ಸಪೋರ್ಟು ಯಾರಿಗಿದೆ ಅದನ್ನು ಕೂಡ comment ಮಾಡಿ. ಬಿಜೆಪಿ ಪಕ್ಷದವರಿಗೆ ಅತಿ ಹೆಚ್ಚು ಸಪೋರ್ಟ್ ಕೊಡ್ತಾರಾ ಅಥವಾ ಕಾಂಗ್ರೆಸ್ ಪಕ್ಷದವರಿಗೆ ಅತಿ ಹೆಚ್ಚು ಸಪೋರ್ಟ್ ಕೊಡ್ತಾರಾ ಅಂತೇಳಿ ನಿಮ್ಮ ಅನಿಸಿಕೆ comment ಮಾಡಿ, ತುಂಬಾ ಮುಖ್ಯ ಆಗಿರತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಈಗ ಪ್ರಸ್ತುತ ಬಂದಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಅವರು ಯಾವಾಗ ಸಿಎಂ ಆಗಿ ಬದಲಾವಣೆ ಆಗ್ತಾರೆ. ಈಗ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಇದ್ದಾರೆ, ಆದ್ರೆ ಈಗ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವಾಗ ಬದಲಾವಣೆ ಆಗ್ತಾರೆ, ಇದನ್ನೇ ಕ್ವಶನ್ ತುಂಬಾ ಜನ ತಲೆಯಲ್ಲಿ ಬಂದ್ಬಿಟ್ಟಿದೆ. ನೋಡಿ, ಎಲ್ಲ ಒಂದು ರಾಜಕಾರಣಿಗಳು, ಎಲ್ಲ ಒಂದು ಸಚಿವರು ಒಂದೊಂದು ರೀತಿಯಲ್ಲಿ ಹೇಳಿಕೆಗಳು ಕೊಟ್ಟರು, ಅವ್ರದೇ ಆಗಿರುವಂತ ಮಾತಿನಲ್ಲಿ ಕೆಲವರಿಗೆ ಟೀಕೆ ಮಾಡಿದ್ರು. ಉದಾಹರಣೆಗೆ ಜಾರಕಿಹೊಳಿ ಆಗಬಹುದು, ಅದ ನಂತರ ಈ ಒಂದು ಜಿ ಪರಮೇಶ್ವರ್ ಆಗ್ಬಹುದು. ವಿವಿಧ ರೀತಿಯಲ್ಲಿ ಅವರೊಂದು ಅನಿಸಿಕೆಗಳನ್ನ ಹೊರಗೆ ಹಾಕರು. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಏನಂದ್ರೆ ನವೆಂಬರ್ 24ನೇ ತಾರೀಕು, ಈ ಒಂದು ಡೇಟನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನವೆಂಬರ್ 24ನೇ ತಾರೀಕದಂದು ಕರ್ನಾಟಕದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಜೊತೆಯಲ್ಲೇ ಸಚಿವ ಸಂಪುಟ ಪುನರ್ ರಚನೆ ಆಗ್ತಾ ಇದೆ. ಅಂದ್ರೆ ಈ ಒಂದು 24ನೇ ತಾರೀಕು ನವೆಂಬರ್ 20 ಇದೆಯಲ್ಲ, ಅಲ್ಲಿ ತನಕ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಗತ್ತೆ. ಮೊದಲಿಗೆ ಹೆಂಗ್ ಹೇಳಿದ್ರು, ಅದ ನಂತರ ಅದೇ ರೀತಿ ಈಗ ಕೂಡ ನಡೀತಾ ಇದೆ. ಈಗ ಸಿಎಂ ಸಿದ್ದರಾಮಯ್ಯವ್ರು ಏನಂದಿರದ, ಸಿಎಂ ಸಿದ್ದರಾಮಯ್ಯನವರು ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದಾರ ಅಂದ್ರೆ, ಈ ಒಂದು ಹೈಕಮಾಂಡ್ ಅವರು ಏನಾದ್ರೂ ಅವ್ರು ಯಾವ ರೀತಿಯಾಗಿ ಹೇಳ್ತಾರಲ್ಲ ಅದೇ ರೀತಿಯಾಗಿ ಮುಂದೆ ನಡೆಯುತ್ತೆ. ಅವ್ರೇನಾದ್ರೂ ನಾನೇ ಸಿಎಂ ಆಗಿ ಮುಂದುವರಿಬೇಕಂದ್ರೆ ಹಂಗೆ ಮಾಡ್ತೇನೆ, ಅಥವಾ ಅವ್ರೇನಾದರೂ ಡಿಕೆ ಶಿವಕುಮಾರನ CM ಮಾಡ್ಬೇಕಂದ್ರೆ ಅದು ಕೂಡ ನಾನು ನಿರ್ಧಾರಕ್ಕೆ ಬಂದಿದ್ದೇನೆ ಅಂತ ಹೇಳಿ ಇವರು CM Siddaramaiah ತಿಳಿಸ್ಕೊಟ್ಟಿದ್ದಾರೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ನವೆಂಬರ್ 20ರ ಒಳಗಾಗಿ ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಅವರು ಆಗಮನಿಸಿದ್ದಾರೆ. ಹೌದು ಸ್ನೇಹಿತರೆ, ಕರ್ನಾಟಕಕ್ಕೆ ನವೆಂಬರ್ 20ನೇ ತಾರೀಕು ಒಳಗಾಗಿ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ. ಇದು ಮಾಹಿತಿ ಬಂದಿರತ್ತೆ. ಅದರ ಬಳಿಕ ಅದರ ಜೊತೆಯಲ್ಲೇ ಬಿಹಾರ್ ಚುನಾವಣೆ ಇದಲ್ಲ, ಆ ಒಂದು ಫಲಿತಾಂಶ ಕೂಡ ನವೆಂಬರ್ 14ನೇ ತಾರೀಕು ಒಳಗಾಗಿ ಬರತ್ತೆ. ಇದೊಂದು ಪ್ಲಸ್ ಪಾಯಿಂಟ್ ಆಗಿರತ್ತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಈಗಲೇ ತಿಳಿಸ್ಕೊಟ್ಟೇನಲ್ಲ, ನವೆಂಬರ್ 24ನೇ ತಾರೀಕು, ನವೆಂಬರ್ 24ನೇ ತಾರೀಕು ಯಾರಾಗ್ತಾರೆ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಅಂತೇಳಿ ನೋಡ್ಬೇಕಾಗಿದೆ. ಏನಾದ್ರೂ ಹೈಕಮಾಂಡ್ ಅವರು ನಿರ್ಧಾರ ಮಾಡಿ ಮತ್ತೆ ಸಿಎಂನವರೇ ಸಿದ್ದರಾಮನವರನ್ನೇ ಏನಾದ್ರೂ ಸೇಮ್ ಮಾಡಿದ್ರೆ ಮತ್ತೆ ಅವರೇ 2.5 ವರ್ಷದ ತನಕ ಆಳ್ತಾರೆ, ಆಡಳಿತ ಮಾಡ್ತಾರೆ, ನಮ್ಮ ಒಂದು ಕರ್ನಾಟಕವನ್ನ ಆಡಳಿತ ಮಾಡ್ತಾರೆ. ಅದೇ ರೀತಿಯಾಗಿ ಹೈಕಮಾಂಡ್ ಅವರು ಏನಾದ್ರೂ ಮಾಹಿತಿ ಕೊಟ್ರೆ ನವೆಂಬರ್ 24ನೇ ತಾರೀಕಕ್ಕೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಡಿಕೆ ಶಿವಕುಮಾರ್ ಅವರು ಪದನಾಮವನ್ನ ಸ್ವೀಕಾರ ಮಾಡ್ತಾರೆ. ನೋಡಿ, ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ 24ನೇ ತಾರೀಕು ತನಕ ವೇಟ್ ಮಾಡಿ, 24ನೇ ತಾರೀಕದಂದು ಇದು ರಿಸಲ್ಟ್ ಬರತ್ತೆ. ಆಗ ಮತ್ತೊಂದು ಮಾಡಿ ತಿಳಿಸ್ಕೊಡ್ತಾನೆ, ನಿಮ್ಗೆ ಗೊತ್ತಾಗತ್ತೆ ಯಾರು ಹೆಂಗ್ ಹೆಂಗ್ ಮಾತಾಡ್ತಿದ್ದಾರೆ, ಯಾವ ಯಾವ ಸಚಿವರು ಹೆಂಗ್ ಹೆಂಗ್ ಮಾತಾಡ್ತಿರ್ತಾರೆ. ನಾನೇ ಮುಖ್ಯಮಂತ್ರಿ ಆಗ್ತೇನೆ, ನಾನೇ ಉಪಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಇವ್ರದ್ದವರು ಅವ್ರ ಮೇಲೆ ಹಾಕ್ತಿದ್ದಾರೆ, ಅವ್ರಿದ್ದವರು ಇವ್ರ ಮೇಲೆ ಹಾಕ್ತಿದ್ದಾರೆ. ಹೆಸರು ತಗೊಳ್ಳ, ನೀವೇ ಒಂದ್ಸರಿ comment ಮಾಡಿ ನೋಡಿ. ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇದ್ರು ಕೂಡ comment ಮಾಡಿ.